ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? BM in Kannada ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ಬಂದಿದ್ದೀನಿ ಇವತ್ತೊಂದು ಹೊಸ ಪ್ಲೇಸಿಗೆ. ಇವಾಗ ಆಲ್ರೆಡಿ ಟೈಮು 6:45 ಆಯಿತು. ಇದು ನೋಡಿ ಅಲ್ಲಿ ಕಾಣ್ತಿದೆಯಲ್ಲ, ಅದೇ ಟೆಂಪಲ್ಲು. ಬೈಕ್ ನಾನು ಇಲ್ಲಿ ನಿಲ್ಲಿಸ್ಕೊಂಡಿದ್ದೇನೆ. ಶ್ರೀ ರಾಮೇಶ್ವರ ಸ್ವಾಮಿ ದೇವಸ್ಥಾನ, ಬೈಕೆರೆ. ನೋಡಿ, ಇದು ನಮ್ಮ ಊರು ಒಳಗಡೆ ಇರೋ ದೇವಸ್ಥಾನ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಹಳೆಯ ದೇವಸ್ಥಾನ ನಮ್ಮ ಊರಿದ್ದು. ನಮ್ಗೆ ಏನಾದರೂ ಬೇಜಾರಾಯಿತು ಅಂತ ಹೇಳಿದರೆ ಇದೇ ಪ್ಲೇಸಿಗೆ ನಾವು ಆಲ್ಮೋಸ್ಟ್ ಜಾಸ್ತಿ ಬರ್ತಿದ್ದಿದ್ದು. ನಾವಿಲ್ಲಿ ಬಂದು ಹರಟೆ ಹೊಡ್ಕೊಂಡು ವಿಡಿಯೋ ಎಲ್ಲ ಮಾಡ್ಕೊಂಡು ಹೋಗ್ತಿದ್ವಿ. ನೋಡಿ ದೇವಸ್ಥಾನ ಎಂಟ್ರಿ. ಇಲ್ಲಿ ಸುತ್ತ ಹೂವಿನ ಗಿಡಗಳನ್ನೆಲ್ಲ ಹಾಕೊಂಡು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಏನು ಹೊರಗಡೆಯಿಂದ ಹೂ ತರ್ಬೇಕಂತ ಇಲ್ಲ ಪೂಜೆಗೆ. ಅರ್ಚಕರು ಸದ್ಯಕ್ಕೆ ಈಗ ಬಂದಿಲ್ಲ ಅನ್ಕೋತೀನಿ, ಬರ್ತಾರೆ ಬೆಳಿಗ್ಗೆ ಬಂದು ಪೂಜೆ ಮಾಡ್ತಾರೆ. ನೋಡಿ ಯಾವ ರೀತಿ ಇದೆ ಪಾರ್ಕ್, ಹೂವಿನ ಪಾರ್ಕ್. ಸುತ್ತ ಗದ್ದೆ ಇರೋದು, ಮಧ್ಯದಲ್ಲಿ ದೇವಸ್ಥಾನ. ಚೆನ್ನಾಗಿ ಕಾಣಿಸುತ್ತೆ ವ್ಯೂ. ನಂದು ಹಳೆ ಯೂಟ್ಯೂಬ್ ಚಾನಲ್ಲು ಜರ್ನಿ ಪ್ರೊಡಕ್ಷನ್, ಅದರಲ್ಲಿ ಈ ಪ್ಲೇಸಿಗೆ ಬಂದು ನಾವು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿರೋದೊಂದು ವಿಡಿಯೋ ಇದೆ, ಡಬ್ ಮಾಡಿರೋದು. ನೋಡಿ ಯಾವ ರೀತಿ ಕಾಣಿಸುತ್ತೆ ದೇವಸ್ಥಾನ. ಇದು ನೋಡಿ, ಈ ಪ್ಲೇಸಲ್ಲಿ ನಾಗದೇವರಿದ್ದು ಕಲ್ಲಿನ ಕೆತ್ತನೆ ಗಿಡ ಹಾಕಿದ್ದಾರೆ, ಹೂವಿನ ಗಿಡ, ತುಳಸಿ ಗಿಡ ಹಾಕಿದ್ದಾರೆ. ಅಷ್ಟು ಕ್ಲಿಯರ್ ಆಗಿ ಕಾಣೋದಿಲ್ಲ. ನೋಡಿ ಸುತ್ತ ಯಾವ ರೀತಿ ಕಾಣಿಸುತ್ತೆ, ಸುತ್ತ ಗದ್ದೆ. ದೇವಸ್ಥಾನದ ಫ್ರಂಟ್ ವ್ಯೂ ಬಂದ್ಬಿಟ್ಟು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನೋಡಿ. ಇದು ನಮ್ಮ ದೇವಸ್ಥಾನದ ಫ್ರಂಟ್ ವ್ಯೂ. ಇವಾಗ ಕ್ಲೋಸ್ ಆಗಿದೆ. ಅರ್ಚಕರು ಬಂದಮೇಲೆ ಓಪನ್ ಮಾಡ್ತಾರೆ, ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಅರ್ಚಕರ ನಂಬರ್ ಇದೆ. ಇಲ್ಲಿ ಅರ್ಚಕರ ನಂಬರು ಅಂದರೆ ಯಾರಾದರೂ ಬಂದು ಪೂಜೆ ಮಾಡ್ಕೊಂಡು ಹೋಗೋದಾದರೆ ಮೊದಲೇ ಹೇಳಿಬಿಟ್ಟು ಪೂಜೆ ಮಾಡ್ಕೊಳ್ಳಿಕ್ಕೆ ಅಂತೇಳಿ ಅರ್ಚಕರ ನಂಬರ್ ಕೊಟ್ಟಿದ್ದಾರೆ. ಒಳಗಡೆ ಬಸವಣ್ಣನ ವಿಗ್ರಹ. ಶ್ರೀ ರಾಮೇಶ್ವರ ದೇವಸ್ಥಾನ ಬೈಕೆರೆ. ಮೊದಲನೇ ಜೀರ್ಣೋದ್ಧಾರ ಬಂದು ಪಟೇಲ್ ಶ್ರೀ BP Puttasiddappa 1940ರಲ್ಲಿ ಮಾಡಿದ್ದು. ಎರಡನೇ ಜೀರ್ಣೋದ್ಧಾರ ಶ್ರೀ BC Veerappa ಮತ್ತು ಶ್ರೀ BC Sannappa 1957. ಅದಾದ ನಂತರ ಪುನರ್ ನಿರ್ಮಾಣ ಮಾಡಿದ್ದು ಬೈಕೆರೆ ಎನ್ ನಾಗೇಶ್ 1997ರಲ್ಲಿ. ಈ ಬೈಕೆರೆ ನಾಗೇಶ್ ಅವರು ಆಲ್ರೆಡಿ ನಾನು ಹಳೇದೊಂದು ವೀಡಿಯೋ ಮಾಡಿದ್ದೀನಿ, ಅಂದರೆ ಗುಡ್ಡೆ ಬಸವಣ್ಣ, ಅದನ್ನು ಕೂಡ ಇವರು ಜೀರ್ಣೋದ್ಧಾರ ಮಾಡಿದ್ದು. ಈ ಊರಲ್ಲಿ ತುಂಬ ಕೆಲಸ ಮಾಡಿದ್ದಾರೆ ಅವರು, ಬಟ್ ಈಗ ನಮ್ಮ ಜೊತೆ ಇಲ್ಲ, ನಾವು ಅವ್ರನ್ನ ಕಳ್ಕೊಂಡಿದ್ದೇವೆ. ಅವರು ಇದ್ದಿದ್ರೆ ಇನ್ನೂ ಒಳ್ಳೇದಾಗ್ತಿತ್ತು ನಮ್ಮ ಊರಲ್ಲಿ. ನೋಡಿ ದೇವಸ್ಥಾನ ಸುತ್ತ ನೋಡಿ, ಇದನ್ನ ಕಲ್ಲಲ್ಲಿ ಕಟ್ಟಿರೋದು. ಎಷ್ಟು ಫಿನಿಶಾಗಿ ಕಟ್ಟಿದ್ದಾರೆ ನೋಡಿ, ಸಕ್ಕತ್ ಫಿನಿಶಲ್ಲಿ ಕಟ್ಟಿದ್ದಾರೆ.
ಈ ದೇವಸ್ಥಾನದ ಕೆಳಗಡೆ ಇಲ್ಲಿ ಗದ್ದೆಗೋಸ್ಕರ ನಾಲೆಗಳಿದ್ದಾವೆ. ಇದು ಚಿಕ್ಕದೊಂದು ಹಳ್ಳ ಥರ. ಈ ದೇವಸ್ಥಾನಕ್ಕೆ ನಾವು ಮೊದಲು ಬರಬೇಕಾದ್ರೆ ಇದರಲ್ಲಿ ಏಡಿಗಳು ಸಿಗ್ತಿತ್ತು. ಏಡಿಗಳನ್ನ ಹಿಡಿದು ತಗೊಂಡು ಹೋಗ್ತಾ ಇದ್ವಿ ನಾವು. ನೋಡಿ. ಫ್ರೆಂಡ್ಸ್, ಬೆಳಿಗ್ಗೆ ಬರಬೇಕಾದ್ರೆ ಬಿಸಿಲಿತ್ತು, ಇವಾಗ ಮೋಡ ಆಗಿದೆ. ನಿನ್ನೆ ಮಳೆ ಇತ್ತು, ಸೊ ಹಾಗಾಗಿ ಇವತ್ತು ಕೂಡ ಮೋಡ. 4-5 ದಿನದಿಂದ ಮಳೆ ಕಂಟಿನ್ಯೂ ಆಗಿ ಬರ್ತಿದೆ. ಮಾರ್ನಿಂಗ್ ಬಂದಿದ್ದರಿಂದ ಎಲ್ಲ ಪ್ರಶಾಂತವಾಗಿದೆ ಪ್ಲೇಸ್, ಏನು ಸೌಂಡ್ ಇಲ್ದಲೆ. ಏನು ಸೌಂಡೇ ಇದ್ದಾಗ ಬರೋದೇ ಈ ಹಕ್ಕಿಗಳ ಸೌಂಡು. ನೋಡಿ ಎಷ್ಟು ಕ್ಲೀನಾಗಿ ಕೇಳಿಸ್ತಿದೆ. ನೋಡಿ, ಇಲ್ಲೇ ಒಂದು ಹಕ್ಕಿ ಇದೆ. ಇದೇ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡ್ತಿದೆ ಈ ಹಕ್ಕಿನೇ. Thank you. ಹೊರಡೋ ಟೈಮಲ್ಲಿ ಅರ್ಚಕರು ಬೇರೆ ಬಂದರು. ಇವಾಗಲೇ 7:45 ಆಯ್ತು. ಅರ್ಚಕರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಬೆಳಿಗ್ಗೆ 7:30 ಅಷ್ಟೊತ್ತಿಗೆ ಬರ್ತಾರಂತೆ. 7:30ಗೆ ಬಂದು ದಿನಾಲೂ ಮಹಾಮಂಗಳಾರತಿ ಇರುತ್ತೆ. ಅದಾದ ನಂತರ ಒಂದು 8, 8:15ವರೆಗೂ ಇರ್ತಾರೆ ಅಂತ ಹೇಳಿದ್ರು. ಅದಾದ್ಮೇಲೆ ಇಲ್ಲಿ ಜನ ಯಾರು ಬರುದಿಲ್ಲಲ್ಲ, ಕಮ್ಮಿ ಬರೋದ್ರಿಂದ ಬೇಗ ಪೂಜೆ ಮುಗಿಸ್ಕೊಂಡು ಹೋಗ್ಬಿಡ್ತಾರೆ.
ಸೊ ನಾನಿನ್ನು ಹೊರಡೋ ಟೈಮ್ ಫ್ರೆಂಡ್ಸ್, ನಂಗೆ ಆಲ್ರೆಡಿ ಟೈಮ್ ಆಯ್ತು. ಡ್ಯೂಟಿಗೆ ಟೈಮ್ ಆಗ್ತಿರೋದ್ರಿಂದ ನಾನು ಹೊರಡಲೇಬೇಕು. ಮತ್ತೆ ಬೆಳಗ್ಗೆ ಅಷ್ಟೇ ಪೂಜೆ ಇರೋದು, ಸಂಜೆ ಪೂಜೆ ಇರೋದಿಲ್ಲ. ಎಲ್ಲಾದ್ರೂ ಅರ್ಚಕರ ನಂಬರ್, ಈ ದೇವಸ್ಥಾನಕ್ಕೆ ಬಂದಾಗ ಅರ್ಚಕರ ನಂಬರ್ ಇದೆ, ಆ ನಂಬರಿಗೆ ಕಾಲ್ ಮಾಡ್ಕೊಂಡು ಬೇಕಾದ್ರೆ ಮಧ್ಯದಲ್ಲಿ ಪೂಜೆಗೆ ಅರ್ಚಕರನ್ನ ಕರೆಸ್ಕೊಳ್ಬೋದು. ಸೊ ಟೈಮ್ ಆಯ್ತು ಫ್ರೆಂಡ್ಸ್, ಇನ್ನೇನು ಹೊರಡೋ ಹೊತ್ತು. ಇನ್ನೊಂದು ಎಂತ ಹೇಳಿದ್ರೆ, ಈ ದೇವಸ್ಥಾನಕ್ಕೆ ಮೊದಲೇ ಬಂದು ನಾನು ವಿಡಿಯೋ ಮಾಡಿದ್ದೆ. ಯಾವಾಗ ಅಂತ ಹೇಳಿದ್ರೆ, ಈ ಕ್ಯಾಮ್ರಾ ಅನ್ಬಾಕ್ಸ್ ಆದ್ಮೇಲೆ, ಅನ್ಬಾಕ್ಸ್ ಮಾಡಿದ್ದು ಧರ್ಮಸ್ಥಳದಲ್ಲಿ. ನಂತರ ಹೆಲ್ಮೆಟ್ ಇರ್ಲಿಲ್ಲಲ್ಲ, ಹೊಸ ಹೆಲ್ಮೆಟ್ ತಗೊಂಡ್ಮೇಲೆ, ಅದಾದ ನಂತರ ಮೌಂಟ್ ಕೂಡ ಬಂದ್ಮೇಲೆ ಹೆಲ್ಮೆಟ್ಗೆ ಫಿಕ್ಸ್ ಮಾಡಿದ ನಂತರ ಫಸ್ಟ್ ಬಂದಿದ್ದು ನಾನು ಇಲ್ಲಿಗೆ, ಇದೇ ದೇವಸ್ಥಾನಕ್ಕೆ. ಅಂದ್ರೆ ವ್ಯೂ ಯಾವ ತರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನೋಡ್ಲಿಕ್ಕೆ. ಆಗ ಸಂಜೆ 6:30, 6:45 ಆಗಿತ್ತು. ಸೊ ಆಗ ನೈಟ್ ಆಗಿದ್ರಿಂದ ಜಸ್ಟ್ ಚೆಕ್ ಮಾಡ್ಲಿಕ್ಕೆ ಅಷ್ಟೇ ನಾನು ಈ ದೇವಸ್ಥಾನಕ್ಕೆ ಫಸ್ಟ್ ಬಂದಿದ್ದು ಇದೇ ಪ್ಲೇಸಿಗೆ. ಸೊ ಅದಾದ ನಂತರ ಇವತ್ತು ಬಂದು ವಿಡಿಯೋ ಮಾಡ್ತಿದ್ದೀನಿ. ಈ ದೇವಸ್ಥಾನಕ್ಕೆ ಯಾರೆಲ್ಲ ಮೊದಲೇ ವಿಸಿಟ್ ಮಾಡಿದ್ದೀರಾ ಕಮೆಂಟ್ ಮಾಡಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಯ್ತು ಅಂತ ಹೇಳಿದ್ರೆ ಜಸ್ಟ್ ನೀವು ಮಾಡಬೇಕಾಗಿರೋದಿಷ್ಟೇ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೆಲ್ಲ ಮಾಡೋದ್ರಿಂದ ನನಗೆ ಒಂದು ಸಪೋರ್ಟ್ ಅನ್ನೋದು ಸಿಗುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ.